ಎಲ್ರಿಗೂ ಶುಭವಾಗಲಿ. ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ 1500ರ ಜನ್ಮದಿನಾಚರಣೆಯನ್ನು ಜಗತ್ತಿನಾದ್ಯಂತ ಆಚರಿಸಲಾಗ್ತಾ ಇದೆ. ಒಂದು ಪ್ರತ್ಯೇಕವಾದಂತಹ 1500 ಪೂರ್ತಿಗೊಂಡಂತಹ ಒಂದು ಜನ್ಮದಿನಾಚರಣೆ ಆಗಿರೋದ್ರಿಂದ ಸ್ವಲ್ಪ ವಿಶೇಷತೆಯಾಗಿ ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ಹಮ್ಮಿಕೊಳ್ಳಲಾಗ್ತಾ ಇದೆ. ಆದ್ದರಿಂದ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅನ್ನುವ ವಿದ್ವಾಂಸ ಸಭೆ, ಆ ಸಭೆಯ ಒಂದು ಉಪ ಸಭೆಯಾಗಿದೆ ನಮ್ಮ ಕರ್ನಾಟಕ ಮುಷಾವರ ಉಲಮಾ ವಿದ್ವಾಂಸರ ಒಂದು ಸಭೆ. ಅದು ತೀರ್ಮಾನ ಮಾಡಿಕೊಂಡಂತೆ ಎಲ್ಲ ಪೋಷಕ ಸಂಘಟನೆಗಳ ಪಾಲುದಾರಿಕೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ, ಮೀಲಾದ್ ಸಮಾವೇಶವನ್ನು ನಮ್ಮ ಮಂಗಳೂರಿನ ಪುರಭವನದಲ್ಲಿ. ಅದರ ಭಾಗವಾಗಿ ಬಾವುಟಗುಡ್ಡೆಯಿಂದ ಜ್ಯೋತಿ ಸರ್ಕಲ್ ದಾರಿಯಾಗಿ ಪುರಭವನ ತಲುಪುವಂತಹ ಒಂದು ಜಾಥಾ, ಒಂದು ರ್ಯಾಲಿ ಕೂಡ ನಡೆಸಲಾಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತದ ಮಹೋನ್ನತ ಸಾರಥಿ ಬಹುಮಾನ್ಯರಾದ ಸೈಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಳರವರು ಭಾಗವಹಿಸ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ, ಅವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ. ವಿಶೇಷವಾಗಿ ನಮ್ಮ ಕರ್ನಾಟಕ ಮುಷಾವರದ ಉಲಮಾ ವಿದ್ವಾಂಸರು, ಹಾಗೆ ಸಮಸ್ತದ ಪೋಷಕ ಸಂಘಟನೆಗಳಾದ SYS, SKSSF, ಹಾಗೆ dakshinakannada ಜಿಲ್ಲಾ ಮ್ಯಾನೇಜ್ಮೆಂಟ್, ರೇಂಜ್ ಜಮಿಯತುಲ್ ಮುಅಲ್ಲಿಮೀನ್, ಜಮಿಯತುಲ್ ಮುದರಿಸಿನ್, ಜಮಿಯತುಲ್ ಖುತಬಾ, ಹೀಗೆ ವಿವಿಧ ಸಂಘಟನೆಗಳ ಒಗ್ಗೂಟುವಿಕೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ನಮ್ಮ ಕರ್ನಾಟಕ ಸರ್ಕಾರದ ಘನತೆವೆತ್ತ ಸ್ಪೀಕರ್ UT Khader ಸಾಬ್ರವರು ಕೂಡ ಬರ್ತಾ ಇದ್ದಾರೆ. ಹಾಗೆ BM Farooq sir, Inayat Ali Iftikhar, ಹಾಗೆ ಇನ್ನಿತರ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೆ ಎಲ್ಲ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ. ಮತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಹೈಲೈಟ್ ಮಾಡುವಂತಹ ವಿಚಾರವೇನೆಂದರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತೋರಿಕೊಟ್ಟಂತಹ ಮಾನವೀಯ ಮೌಲ್ಯಗಳ ಪ್ರಚಾರಪಡಿಸುವಿಕೆ, ಹಾಗೆ ಪ್ರಸ್ತುತ ಸಮಾಜದಲ್ಲಿ ಇರುವಂತಹ ಕೆಲವೊಂದು ಅಸಹನೆಯ, ಅಸಹಿಷ್ಣುತೆಯ ವಾತಾವರಣಗಳನ್ನು ತಿಳಿಗೊಳಿಸುವುದಕ್ಕೋಸ್ಕರ, ಕೋಮು ಸಾಮರಸ್ಯವನ್ನು ಕಾಪಾಡುವುದಕ್ಕೋಸ್ಕರ, ಹಾಗೆ ಸಾಮಾಜಿಕ ಪಿಡುಗುಗಳಾದ ಮಾದಕತೆಯಂತಹ ಅನಿಷ್ಟ ದುಶ್ಚಟಗಳಿಂದ ಸಮಾಜವನ್ನು ರಕ್ಷಣೆ ಮಾಡುವುದಕ್ಕೂ, ಜಾಗೃತಿ ಮಾಡುವುದಕ್ಕೋಸ್ಕರ ಹೆಚ್ಚು ಒತ್ತು ಕೊಟ್ಟು ಈ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ತಮ್ಮ ಕಡೆಯಿಂದ, ಪತ್ರಿಕಾ ವೃಂದದಿಂದ ನಮಗೆ ಎಲ್ಲ ರೀತಿಯ ಪ್ರಚಾರವೂ ಸಹಕಾರವೂ ಸಿಗಬೇಕು ಅಂತ ಈ ಮೂಲಕ ನಾವು ಕೋರಿಕೊಳ್ತಾ ಇದ್ದೇವೆ.